ಇನ್ನು ರಾಮನಗರ ಜಿಲ್ಲೆಯ ಮರುನಾಮಕರಣ ಡಿಸಿಎಂ ಡಿಕೆ ಶಿವಕುಮಾರ್ ಮತ್ತು ಎಚ್ ಡಿ ಕುಮಾರಸ್ವಾಮಿ ನಡುವೆ ಟಾಕ್ ಫೈಟ್ಗೆ ಕಾರಣವಾಗಿದೆ. ರಾಮನಗರಕ್ಕೆ ಡಿಕೆ ಶಿವಕುಮಾರ್ ಅವರ ಕೊಡುಗೆ ಏನು ಅಂತ ಕುಮಾರಸ್ವಾಮಿ ಅವರು ವಾಗ್ದಾಳಿಯನ್ನ ಮಾಡಿದ್ದಾರೆ. ಜಿಲ್ಲೆಯ ಹೆಸರು ಬದಲಿಸಿ ಹಣ ಲೂಟಿಗೆ ಯತ್ನವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆರೋಪ ಮಾಡಿದ್ದಾರೆ. ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮಾಡಿದ್ರೆ ಅವ್ರಿಗೇನ್ ತೊಂದರೆ ಅಂತ ಹೇಳಿ ದಳಪತಿಗೆ ಅರ್ಥಾತ್ ಕುಮಾರಸ್ವಾಮಿಯವರಿಗೆ D C M D K Shivakumar ಅವರು ಡಿಚ್ಚಿಯನ್ನ ಕೊಟ್ಟಿದ್ದಾರೆ. ಲೂಟಿ ಆಗಿದೆ ಅಂದ್ರೆ ಕುಮಾರಸ್ವಾಮಿಯೇ ಮಾಡಿರಬೇಕು ಅಂತ ಹೇಳಿ ಡಿಕೆ ಸುರೇಶ್ ತಿರುಗೇಟನ್ನ ಕೊಟ್ಟಿದ್ದಾರೆ.
ಸಂಪುಟದಲ್ಲಿ ಪ್ರಮುಖವಾಗಿ ಬಹುಶಃ ಎರಡು ಸಬ್ಜೆಕ್ಟ್ ತಂದಿದ್ದಾರೆ. ಒಂದು, ರಾಮನಗರದ ಜಿಲ್ಲಾ ಕೇಂದ್ರವನ್ನ ಬೆಂಗಳೂರು ದಕ್ಷಿಣ ಜಿಲ್ಲಾ ಕೇಂದ್ರವಾಗಿ ಪರಿವರ್ತನೆ ಮಾಡಿರ್ತಕ್ಕಂಥದ್ದು, ಹೆಸರನ್ನ ಬದಲಾವಣೆ ಮಾಡಿರೋದು.
ರಾಮನಗರನ ನಾವೇನ್ ಚೇಂಜ್ ಮಾಡ್ತಾರೆ? ರಾಮನಗರ ರಾಮನಗರ ಆಗಿರ್ತದೆ. ಇವ್ರು ಯಾಕೆ ಹಾಸನದಿಂದ ಬಂದ್ರು? ಇಲ್ಲೇ ಬಂದು ರಾಜಕಾರಣ ಮಾಡಿ ಹಾಸನ ಮಾಡ್ಬೋದಾಯ್ತಲ್ಲ. ಇವ್ರ ಹೆಸರನ್ನ ಚೇಂಜ್ ಮಾಡ್ಕೊಳ್ಳಿ ಫಸ್ಟ್. ಇವ್ರ ಹೆಸರು ಬಂದು ಎಚ್ ಡಿ ಕುಮಾರಸ್ವಾಮಿ, ಅವ್ರ ತಂದೆ ಹೆಸರನ್ನ, ಅವ್ರ ಊರ ಹೆಸರನ್ನ ಯಾಕೆ ಇಟ್ಕೊಂಡವ್ರು ನಾವು? ನಮ್ಮ ಹೆಸರು ನಾವು ನಮ್ಮ ಬೆಂಗಳೂರು, ನಾವು ಬೆಂಗಳೂರು ಜಿಲ್ಲೆಯವ್ರು ನಾವು.
ಅಥವಾ ಯಾರೋ ಲೂಟಿ ಮಾಡ್ತಾರೆ ಅಂತ ಇನ್ನೊಂದು ಏನು ಹೇಳ್ತಾರೆ, ಅದಕ್ಕೆ ಯಾವುದೇ ಆಧಾರಗಳಿಲ್ಲ. ಅವ್ರೇನಾದ್ರೂ ನಾವು ಲೂಟಿ ಮಾಡಿದೀವಿ ಅನ್ನೋದನ್ನ ಹೇಳತ್ತು ಅಂತ ಅಂದ್ರೆ ಬಹುಶಃ ಅವರು ಕುಮಾರಸ್ವಾಮಿ ಅವರು ರಾಮನಗರ ಜಿಲ್ಲೆ ಮಾಡಿದಾಗಲೂ ಕೂಡ ಆಗಿರ್ಬೇಕು ಅಲ್ವಾ? ಆರೋಪ ಮಾಡೋದು ರಾಜಕೀಯ ಕಾರಣಗಳಿಗೆ. ಇಲ್ಲಿ ಹೆಸರು ಬದಲಾವಣೆ ಮಾಡಿದೀವಿ ಅಂದಿದ ತಕ್ಷಣನೇ ಏನೋ ದುಡ್ಡು ಹೊಡಿತಾವ್ರೆ ಅನ್ನೋದನ್ನ ಜನರಿಗೆ ಇಲ್ಲ ಸಲ್ಲದ ಒಂದು ಅಪನಂಬಿಕೆಯನ್ನು ಮೂಡ್ತಕ್ಕಂಥದ್ದು ಸರಿಯಿಲ್ಲ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಹೆಸರು ಬದಲಿಸುವ ಅಧಿಕಾರ ಇದೆ, ಜನರೇ ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿ ಕುಮಾರಸ್ವಾಮಿ ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಸಿದ್ದರಾಮಯ್ಯನವರಿಗೆ ಈಗ ಸಿದ್ದರಾಮಯ್ಯನವರು ತಿರುಗೇಟು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯವ್ರಿಗೂ ಮತ್ತೊಂದು ಕಡೆ ಬಿಜೆಪಿ ಶಾಸಕ ಚನ್ನಬಸಪ್ಪ ಕೂಡ ತಿರುಗೇಟನ್ನ ಕೊಟ್ಟಿದ್ದಾರೆ. ನಿಮಗೆ ತಾಕತ್ ಇದ್ರೆ ಟಿಪ್ಪು ಹೆಸರಿರುವ ನಗರಗಳನ್ನ ಬದಲಾಯಿಸಿ ಅಂತ ಚಾಲೆಂಜ್ ಹಾಕಿದ್ದಾರೆ. ದೇಶದ್ರೋಹಿಗಳ ಹೆಸರಿರುವ ನಗರಗಳನ್ನ ಬದಲಾವಣೆ ಮಾಡಿ ಅಂತ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ.
ಅವರು ಯಾವ ಇತಿಹಾಸ ಇತ್ತು ಅದಕ್ಕೆ ರಾಮನಗರಕ್ಕೆ ರಾಮನಗರ ಜಿಲ್ಲೆ ಮಾಡುವಾಗ? ಸಿ, ಇವೆಲ್ಲವೂ ಕೂಡ ಡಿಸಿಷನ್ಗಳು ಈಗ ಜನ ಅಭಿಪ್ರಾಯದ ಮೇಲೆ ಮಾಡಿದ್ದಾರೆ. ಜನಾಭಿಪ್ರಾಯ ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡಬೇಕು ಅಂತ ಹೇಳಿದ್ದಾರೆ, ಅದು ಮಾಡಿದ್ದಾರೆ.
ಈಗ ರಾಮನಗರವನ್ನೇ, ರಾಮನ ನಗರವನ್ನೇ ಬದಲಾವಣೆ ಮಾಡುವಂಥ, ಹೆಸರನ್ನು ಬದಲಾವಣೆ ಮಾಡುವಂಥ ಸ್ಥಿತಿಗೆ ತಾವು ಕೈ ಹಾಕಿದ್ದೀರಿ. ರಾಮನ ಆಶೀರ್ವಾದ ನಿಮ್ಮ ಜೊತೆಗೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಹೆಸರಿನಲ್ಲೇನಿಲ್ಲ, ಹೆಸರು ಬದಲಾವಣೆ ಮಾಡಿದ ತಕ್ಷಣ ನಾವು ಹೆಸರು ಬದಲಾವಣೆ ಮಾಡಿದ್ದೇವೆ.
ನಿಮಗೆ ತಾಕತ್ತಿದ್ರೆ ರಾಮನಗರದ ಬದಲಾವಣೆ ಮಾಡೋಕೆ ಹೋಗಬೇಡಿ. ಟಿಪ್ಪು ನಗರಗಳು ಎಲ್ಲೆಲ್ಲಿದೆ ಎಲ್ಲ ಟಿಪ್ಪು ನಗರವನ್ನು ಬದಲಾವಣೆ ಮಾಡಿ. ದೇಶದ್ರೋಹಿಗಳ ಹೆಸರು ಎಲ್ಲೆಲ್ಲಿದೆ ಅದನ್ನು ಇಡೀ ದೇಶದಲ್ಲಿ ಬದಲಾವಣೆ ಮಾಡುವಂಥ ಕೆಲಸ ಮಾಡ್ತಾ ಇದೆ. ರಾಮನಗರ ನಿಮಗೇನು ತೊಂದರೆ ಕೊಟ್ಟಿದೆ? ನಿಜವಾಗ್ಲೂ ನಿಮಗೆ ತಾಕತ್ತಿದ್ರೆ ರಾಮನಗರ ಬದಲಾವಣೆ ಮಾಡಬೇಡಿ. ಟಿಪ್ಪು ನಗರ ಹೆಸರುಗಳನ್ನು ಎಲ್ಲೆಲ್ಲಿ ಇಟ್ಟಿದ್ದೀರಾ, ದೇಶದ್ರೋಹಿಗಳ ಹೆಸರುಗಳು ಎಲ್ಲೆಲ್ಲಿದೆ ಅದನ್ನು ಬದಲಾವಣೆ ಮಾಡಿ ನಿಮ್ಮ ನಿಜವಾದ ತಾಕತ್ತನ್ನು ಪ್ರದರ್ಶನ ಮಾಡಿ.